ಬೆಳ್ಳಿತೆರೆಯಲ್ಲಿ ಅನೇಕ ಬಾಲತಾರೆಗಳು ಪ್ರಸಿದ್ಧ ನಟರು, ನಟಿಯರು ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿದ್ದಾರೆ. ತಮಿಳು ಸಿನಿಮಾ ತೆರೆ ಮೇಲೆ ಕಾಣಿಸಿಕೊಳ್ಳಲು ಪ್ರತಿಭೆ ಮುಖ್ಯವಾದರೂ ಅದೃಷ್ಟವೂ ಬೇಕು ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಸಿನಿಮಾದಲ್ಲಿ ನಟಿಸಲು ಒಂದೇ ಒಂದು ಅವಕಾಶ ಸಿಕ್ಕರೆ ಸೆಲೆಬ್ರಿಟಿ ಆಗಬಹುದು ಎಂದು ಹಲವರು ಭಾವಿಸುತ್ತಾರೆ. ಆದರೆ ಚಿತ್ರರಂಗ ಎಂದರೆ ಎಲ್ಲರೂ ಅಂದುಕೊಂಡಂತೆ ಗ್ಲಾಮರಸ್ ಜಗತ್ತಲ್ಲ. ಕೆಲವು ನಟರ ಬದುಕಿನ ಪುಟಗಳನ್ನು ನೋಡುತ್ತಾ ಹೋದರೆ ಕೊನೆಯಿಲ್ಲದ ಕಣ್ಣೀರಿನ ಕತೆಗಳು ಹಲವಿವೆ. ನಾವಿಲ್ಲಿ ನೋಡಲಿರುವ ನಟಿ ಸೌಂದರ್ಯಕ್ಕೆ ಹೆಸರುವಾಸಿ. ಈಕೆಗೆ ಜೋಡಿಯಾಗಲು ಹಲವು ಪ್ರಮುಖ ಸ್ಟಾರ್ ನಟರು ಪೈಪೋಟಿ ನಡೆಸಿದ್ದಾರೆ. ಅನೇಕ ಕಷ್ಟಗಳನ್ನು ಎದುರಿಸಿದ ಪ್ರಸಿದ್ಧ ನಟಿಯ ಜೀವನದಲ್ಲಿ ಅದೃಷ್ಟವೂ ಒಂದು ಪಾತ್ರವನ್ನು ವಹಿಸಿದೆ. ನಟಿ ಶ್ರೀವಿದ್ಯಾ ಜನಪ್ರಿಯ ಹಾಸ್ಯನಟ ಕೃಷ್ಣಮೂರ್ತಿ ಮತ್ತು ಕರ್ನಾಟಕ ಸಂಗೀತ ಗಾಯಕಿ ಎನ್ಎಲ್ ವಸಂತಕುಮಾರಿ ಅವರ ಪುತ್ರಿ. ಶ್ರೀವಿದ್ಯಾ ಹುಟ್ಟಿದ ಒಂದು ವರ್ಷದ ನಂತರ ಅವಳ ತಂದೆ ಕೃಷ್ಣಮೂರ್ತಿ ಅಪಘಾತದಿಂದಾಗಿ ಅನಾರೋಗ್ಯಕ್ಕೆ ಒಳಗಾದರು. ಇದರಿಂದಾಗಿ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ಪತ್ನಿ ಎಂ ಎಲ್ ವಸಂತಕುಮಾರಿಯೇ ನಿಭಾಯಿಸಬೇಕಾಯಿತು. ನಟಿ ಶ್ರೀವಿದ್ಯಾ ತಮ್ಮ ಕುಟುಂಬದ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಹದಿನಾಲ್ಕನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟರು. ನಟ ತಿಲಕಂ ಶಿವಾಜಿ ಗಣೇಶನ್ ಅಭಿನಯದ ತಿರುವರುಚ್ಚೆಲ್ವನ್ ಚಿತ್ರದ ಮೂಲಕ ಶ್ರೀವಿದ್ಯಾ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಆ ನಂತರ ತೆಲುಗು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅವರ ಅದ್ಭುತ ನಟನೆ, ಅದ್ಭುತ ನೃತ್ಯ ಮತ್ತು ಮನಮೋಹಕ ಸೌಂದರ್ಯದಿಂದಾಗಿ ಶ್ರೀವಿದ್ಯಾ ಅವರಿಗೆ ಹೆಚ್ಚಿನ ಸಿನಿಮಾ ಅವಕಾಶಗಳು ಬರಲಾರಂಭಿಸಿದವು. ಅಲ್ಲದೆ ನಿರ್ದೇಶಕ ದಾಸರಿ ನಾರಾಯಣನ್ ಅವರ ಪ್ರೋತ್ಸಾಹದಿಂದಲೂ ಸಾಕಷ್ಟು ಸಿನಿಮಾ ಅವಕಾಶಗಳು ಬಂದಿದ್ದವು. ತಮಿಳು ಚಿತ್ರರಂಗದ ಅನಿವಾರ್ಯ ನಿರ್ದೇಶಕ ಕೆ. ಬಾಲಚಂದರ್ ನಿರ್ದೇಶನದ ಅಪೂರ್ವ ರಾಗಂಗಲ್ ಚಿತ್ರದಲ್ಲಿ ಶ್ರೀವಿದ್ಯಾ ರಜನಿಕಾಂತ್ ಮತ್ತು kamal haasan ಜೊತೆಗೆ ನಟಿಸಿದ್ದಾರೆ. ಈ ಚಿತ್ರವು ಉತ್ತಮ ಪ್ರಶಂಸೆಗೆ ಬಿಡುಗಡೆಯಾಯಿತು ಮತ್ತು ನಂತರ ತೆಲುಗಿಗೆ ರೀಮೇಕ್ ಮಾಡಲಾಯಿತು. ನಟಿ ಶ್ರೀವಿದ್ಯಾ ತಮಿಳು ಮತ್ತು ತೆಲುಗು ಎರಡು ಭಾಷೆಗಳಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಆಗ ಶ್ರೀವಿದ್ಯಾ ಮತ್ತು ಕಮಲ್ ಹಲವು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ದರು. ಶ್ರೀವಿದ್ಯಾ ಮತ್ತು kamal haasan ರೀಲ್ ಲೈಫ್ನಲ್ಲಿ ಮಾತ್ರವಲ್ಲ, ನಿಜ ಜೀವನದಲ್ಲೂ ಪರಸ್ಪರ ಪ್ರೀತಿಸುತ್ತಿದ್ದರು. ಇವರ ಮದುವೆಗೆ ಶ್ರೀವಿದ್ಯಾ ತಾಯಿ ಒಪ್ಪದ ಕಾರಣ ಸಂಬಂಧ ಕಡಿದುಕೊಂಡಿದ್ದರು. ಆ ನಂತರ ಶ್ರೀವಿದ್ಯಾ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮಲಯಾಳಂ ನಿರ್ದೇಶಕ ಜಾರ್ಜ್ ಥಾಮಸ್ ಅವರನ್ನು ವಿವಾಹವಾದರು. ಮದುವೆಯ ನಂತರ ಪತಿಯ ಇಚ್ಛೆಯಂತೆ ಚಿತ್ರರಂಗವನ್ನೇ ತೊರೆದರು. ಆದರೆ ಮದುವೆಯ ನಂತರ ಅವರ ಜೀವನ ಉಲ್ಟಾ ಹೊಡೆದು ಆರ್ಥಿಕ ಸಂಕಷ್ಟದಿಂದ ಶ್ರೀವಿದ್ಯಾ ಮತ್ತೆ ಚಿತ್ರರಂಗಕ್ಕೆ ಕಾಲಿಟ್ಟರು. ಆದರೆ ಶ್ರೀವಿದ್ಯಾ ಅವರ ಆಸ್ತಿ ಕದ್ದು ಆಕೆಯ ಪತಿ ಲಾಭ ಪಡೆದು ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿ ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ವಿಚ್ಛೇದನ ಪಡೆದರು. ಆ ನಂತರ ಚಿತ್ರರಂಗದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಶ್ರೀವಿದ್ಯಾ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲಿ ಕ್ಯಾರೆಕ್ಟರ್ ರೋಲ್ನಲ್ಲಿ ಮಿಂಚಿದ್ದರು. ಆದರೆ ಆಗಲೂ ವಿಧಿ ಅವರ ಜೀವನದಲ್ಲಿ ಆಟವಾಡಿತು.
ಎರಡು ಸಾವಿರ ಮೂರರಲ್ಲಿ ಶ್ರೀವಿದ್ಯಾ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರು. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಅವರು ತಮ್ಮ ಆಯುಷ್ಯ ಕ್ಷೀಣಿಸುತ್ತಿದೆ ಎಂದು ಭಾವಿಸಿದ್ದರು. ಇದಾದ ನಂತರ ಶ್ರೀವಿದ್ಯಾ ಕೂಡ ಮಹತ್ವದ ನಿರ್ಧಾರ ತೆಗೆದುಕೊಂಡು ಸಂಗೀತ, ನೃತ್ಯ ಕಾಲೇಜುಗಳಲ್ಲಿ ಓದುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನವಾಗಿ ನಟಿಸಿ ಕೂಡಿಟ್ಟಿದ್ದ ಕೋಟಿಗಟ್ಟಲೆ ಆಸ್ತಿಯನ್ನು ದಾನ ಮಾಡಲು ಮುಂದಾದರು. ನಟ ಗಣೇಶ್ ಅವರ ಸಹಾಯದೊಂದಿಗೆ ಶ್ರೀವಿದ್ಯಾ ಅರ್ಹ ಜನರನ್ನು ತಲುಪಲು ಪ್ರತಿಷ್ಠಾನವನ್ನು ಸ್ಥಾಪಿಸಿದರು. ಕ್ಯಾನ್ಸರ್ನೊಂದಿಗೆ ಮೂರು ವರ್ಷಗಳ ಹೋರಾಟದ ನಂತರ ನಟಿ ಎರಡು ಸಾವಿರ ಆರರಲ್ಲಿ ಐವತ್ಮೂರನೇ ವಯಸ್ಸಿನಲ್ಲಿ ನಿಧನರಾದರು.